ಕೇಂದ್ರ ಸರ್ಕಾರ ಹೊಸದಾಗಿ ಹೊರಡಿಸಿರುವ ಸಾರಿಗೆ ನಿಯಮ ಹಿಟ್ ಆಂಡ್ ರನ್ ಕಾನೂನನ್ನು ರದ್ದುಗೊಳಿಸುವಂತೆ ಒತ್ತಾಯಿಸಿ ಕರುನಾಡ ಸಾರಥಿಗಳ ಸೈನ್ಯ ಟ್ರೇಡ್ ಯೂನಿಯನ್, ಲಾರಿ ಮಾಲೀಕರು ಹಾಗೂ ಜಿಲ್ಲಾ ಟ್ಯಾಕ್ಸಿ ಮಾಲೀಕರ ಒಕ್ಕೂಟದಿಂದ ಚಿಕ್ಕಮಗಳೂರು ನಗರದಲ್ಲಿಂದು ಪ್ರತಿಭಟನೆ ನಡೆಸಲಾಯಿತು. ನಗರದ ಹನುಮಂತಪ್ಪ ವೃತ್ತದಿಂದ ಪ್ರಮುಖ ರಸ್ತೆಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ಮಾಡುವ ಮೂಲಕ ಕೇಂದ್ರ ಸರ್ಕಾರ ಹೊರಡಿಸಿರುವ ಹೊಸ ಕಾನೂನು ವಿರುದ್ಧ ಘೋಷಣೆ ಕೂಗಿದರು.
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಉಳಿಸಿ, ಉಳಿಸಿ.
ಚಾಲಕರಿಗೆ ಯಾವುದೇ ಸೂಕ್ತ ಭದ್ರತೆ ಇಲ್ಲ. ಹೊಸ ಹಿಟ್ ಆಂಡ್ ರನ್ ಕಾನೂನು ಪ್ರಕಾರ ಚಾಲಕರು ಅಪಘಾತ ಮಾಡಿದರೆ 10 ವರ್ಷ ಜೈಲು, 7 ಲಕ್ಷ ದಂಡ ವಿಧಿಸುತ್ತದೆ. ಸಾಧಕ ಬಾಧಕಗಳನ್ನು ಚರ್ಚಿಸದೆ ಈ ರೀತಿಯ ಕಾನೂನು ಮಾಡಿರುವುದು ಸಮಂಜಸವಲ್ಲ. ಕೂಡಲೇ ಸರ್ಕಾರ ಹಿಟ್ ಆಂಡ್ ರನ್ ಕಾನೂನನ್ನು ಹಿಂಪಡೆಯಬೇಕು. ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಚಾಲಕರು ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಕೇಂದ್ರ ಸರ್ಕಾರ ಒಂದು ಆ್ಯಕ್ಟ್ ತಂದಿದೆ, ಹಿಟ್ ಆ್ಯಂಡ್ ರನ್ ಅಂತೇಳಿ. ಈಗ ಹಿಟ್ ಆ್ಯಂಡ್ ರನ್ ಕೇಸ್ ಅಂದರೆ ಈಗ ಏನಂದರೆ 10 ವರ್ಷ ಜೈಲು ಶಿಕ್ಷೆ ಹಾಗೂ 7 ವರ್ಷ 7 ಲಕ್ಷ ದಂಡ ಅಂತ ಒಂದು ಇದು ಮಾಡಿದ್ದಾರೆ. ನಮ್ಮ ಉದ್ದೇಶ ಬಂದು ಚಾಲಕರಿಗೆ ಏನೋ ನಮ್ಗೆ ಆ್ಯಕ್ಟ್ ಬೇಡ ಅಂತ. ಈಗ 10 ವರ್ಷ ಜೈಲು ಅಂದರೆ ನಮ್ಮ ಹೆಂಡತಿ ಮಕ್ಕಳು ಸಾಕೋದು ಯಾರು, ನೋಡೋದು ಯಾರು? ಯಾಕೆಂದರೆ ಈಗ ಚಾಲಕರೇ ದೇಶದ ಬೆನ್ನೆಲುಬು. ಈ 70% ಚಾಲಕರು ಅದರಲ್ಲೇ ಅನ್ನ ತಿಂತಿರೋದು. ನಮ್ಗೆ ಅದೇ ಜೀವನ ನಮಗೆ. ಈಗ ಅಕಸ್ಮಾತ್ ನಾವೇನಾದ್ರು 7 ಲಕ್ಷ ದುಡ್ಡಿದ್ರೆ, ಇಲ್ಲ ನಾವು ಓದಿದರೆ, ನಾವು ಈ ಚಾಲಕ ವೃತ್ತಿಗೆ ಬರ್ತಾಯಿತ್ತಿಲ್ಲ ನಾವು. ಈ ಹಿಟ್ ಆ್ಯಂಡ್ ರನ್ ಕೇಸ್ ಏನಾರ ಆಕಸ್ಮಿಕ ಜಾರಿಗೆ ಬಂತು ಅಂದರೆ ನಮ್ಮ ಚಾಲಕರು ಯಾವುದೇ ಕಾರಣಕ್ಕೂ ನಾವು ಸ್ಟೇರಿಂಗನ್ನು ಮುಟ್ಟಲ್ಲ. ಅದು ಎಷ್ಟು ದಿವಸ ಆಗುತ್ತೆ ಅಷ್ಟು ದಿವಸವರೆಗೂ ನಾವು ಧರಣಿ ಕೂರ್ತೀವಿ.
ಒಬ್ಬ ಡ್ರೈವರ್ ಅಲ್ಲ, ಲಾರಿಯಿಂದ ಹಿಡಿದು ಸಣ್ಣ ವೆಹಿಕಲ್ ಏನಿದೆ ಅಲ್ಲಿನ ತನಕನೂ. ಇವತ್ತು ಟ್ಯಾಕ್ಸಿ, ಸ್ಕೂಲು, ಆ್ಯಂಬುಲೆನ್ಸು, ಸ್ಕೂಲ್ ಮಕ್ಕಳನ್ನ ಕರ್ಕೊಂಡು ಹೋಗೋದು. ಸ್ಕೂಲ್ ಮಕ್ಳು ಕರ್ಕೊಂಡು ಹೋಗ್ಬೇಕಾದ್ರೆ ರಸ್ತೆ ಮಧ್ಯದಲ್ಲಿ ಅವರು ಸಮಯ ಸಂದರ್ಭದಲ್ಲಿ ಸಮಯಕ್ಕೆ ಅನುಗುಣವಾಗಿ ಕರ್ಕೊಂಡು ಹೋಗ್ಬೇಕು. ಆ ಸಮಯದಲ್ಲೇ ಅವ್ರಿಗೆ ಏನಾದ್ರು ಸಮಸ್ಯೆ ಆಯಿತು ಅಂತಂದರೆ ಅವ್ರಿಗೆ ಹೆಲ್ಪ್ ಮಾಡೋಕ್ಕೂ ಆಗೋದಿಲ್ಲ. ಸಾಧಕ ಬಾಧಕಗಳನ್ನು ಯೋಚನೆ ಮಾಡದಲ್ಲೇ ಒಂದು AC ರೂಮಲ್ಲಿ ಕುತ್ಕೊಂಡು ಈ ಕಾನೂನನ್ನ ತರ್ಬೋದು ಅಂತಂದು ಹೇಳಿ ಕಾನೂನು ತಂದಿದ್ದಾರೆ. ಈ ಕಾನೂನು ವಿರುದ್ಧ ನಾವು ಹೋರಾಟನೇ ಮಾಡಲೇಬೇಕಾಗಿದೆ. ಈ ಹೋರಾಟ ಇದು ಮೊದಲನೇ ಹೆಜ್ಜೆ ಇಟ್ಟಿದ್ದೀವಿ. ಇದನ್ನು ಸರಿಯಾದ ಮಾರ್ಗದರ್ಶನದಲ್ಲಿ ಸರಿಯಾದ ರೀತಿಯಲ್ಲಿ ಕಾನೂನು ತಂದರೆ ಒಳ್ಳೆಯದು. ಈಗ ತಂದಿರುವಂಥ ಕಾನೂನು ಸರಿಯಾದ ರೀತಿಲಿಲ್ಲ. ಹಾಗಾಗಿ ಈ ಕಾನೂನನ್ನ ನಾವು ತುಂಬ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ. ಈ ಕಾನೂನನ್ನ ರದ್ದು ಮಾಡಬೇಕಂತಲೂ ಕೇಳ್ತಾ ಇದ್ದೀವಿ.
ಚಾಲಕರನ್ನು ನಿರ್ಲಕ್ಷ್ಯ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ. ಚಾಲಕರನ್ನು ನಿರ್ಲಕ್ಷ್ಯ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ. ಬೇಕೇ ಬೇಕು, ಬೇಕೇ.
ನೋಯಿಸ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ. ಚಾಲಕರಿಗೆ ಶೋಷಣೆ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ. ಏನೇ ಬರಲಿ, ಏನೇ ಬರಲಿ.
Suddi18 ಸದಾ ನಿಮ್ಮೊಂದಿಗೆ.